ವೀಕ್ಷಕರೇ, ನಾನು ಸಾಂಬಾರ್ ಪುಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದರೊಳಗೂ ನಮ್ಮ ಯಜಮಾನರವ್ರ ತಾಯಿಯವ್ರು ಮಾಡ್ತಾಯಿದ್ದಿದ್ದು ತುಂಬ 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 ಟೇಸ್ಟಿಯಾಗಿರುತ್ತೆ ಅವ್ರು ಮಾಡ್ತಾಯಿದ್ದು. ನಮ್ಮ ಮನೆಯವರು ಬರೆದು ಇಟ್ಟಿರೋ ಅಮ್ಮನ ಖಾರದ ಪುಡಿ ಅಂತ. ನಾನು ಇವತ್ತು ಅದನ್ನು ತೋರ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ತೋರಿಸೋದು 1 kg sambar ಪುಡಿ, ಅದನ್ನು ಮಾಡೋ ವಿಧಾನ ತೋರಿಸ್ತೀನಿ. 1 kg ಖಾರದ ಪುಡಿ ಮಾಡ್ತಾಯಿದ್ದೀನಿ. ಅದಕ್ಕೆ 1 kg ಧನಿಯಾ, 1 kg Guntur, 1/4 kg ಇದು ಕಲರು ಟೇಸ್ಟ್ ಎರಡೂ ಕೊಡ್ತದೆ, ಅದಕ್ಕೆ ನಾನು ಬ್ಯಾಡಿಗೆ ಹಾಕ್ತಾಯಿದ್ದೀನಿ. ಇದು ಮಣ್ಕಟ್ಟಿದು 1/4 kg. ಇವೆರಡು ಆಪ್ಷನ್ನು, ನೀವು ಯಾವುದನ್ನು ಹಾಕ್ಕೋಬೋದು. ಅದೇ ಇದು ನಾನು 3 ಹಾಕ್ತಾಯಿದ್ದೀನಿ, ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ. ಕರ್ಬೇವಿನ ಸೊಪ್ಪು ಅಂದರೆ 3 ಕಟ್ಟು ಹಾಕ್ಕೊಳ್ಳಿ. 3 ಕಟ್ಟು ಚೆನ್ನಾಗಿ ತೊಳೆದು ಒಣಗಿಸಿ, ಚೆನ್ನಾಗಿ ಒಣಗಿಸಿ ಈ ಥರ ನೋಡಿ ಹಿಂಗೆ ಮುರ ಮುರ ಅಂತ ಸೌಂಡ್ ಬರಬೇಕು, ಆ ಥರ ಇದು ಮಾಡಿ 1 kgಗೆ 3 ಕಟ್ಟಾದರೆ ಸಾಕು. ಸಾಂಬಾರು ಪುಡಿಗೆ ಕಾಳುಗಳು ಹಾಕ್ತೀನಿ, ಅದು ಎಷ್ಟೆಷ್ಟು ಅಂತ ತೋರಿಸ್ತೀನಿ. ಹೆಸ್ರು ಕಾಳು 150 ಗ್ರಾಮು, ಕಡಲೆಕಾಳು 150 ಗ್ರಾಮು, ತೊಗರಿಬೇಳೆ 150 ಗ್ರಾಮು, ಕಡಲೆಬೇಳೆ 150 ಗ್ರಾಮು, ಉದ್ದಿನಬೇಳೆ 150 ಗ್ರಾಮು, ಜೀರಿಗೆ 250 ಗ್ರಾಮು. ಯಾಕೆಂದರೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇದು ಅಕ್ಕಿ 250 ಗ್ರಾಮು, ಮೆಂತ್ಯ 100 ಗ್ರಾಮು, ಮೆಣಸು 100 ಗ್ರಾಮು, ಸಾಸಿವೆ 100 ಗ್ರಾಮು, ಅರಶಿನ ಸ್ವಲ್ಪ ಅಂದರೆ 100 ಗ್ರಾಮ್ ಅಷ್ಟು ತೊಗೊಳ್ಳಿ. ಇದು ಇಂಗು ಅಷ್ಟೇ, ಇಂಗು ಸ್ವಲ್ಪ ಅವ್ರವರು ಹೇಗೆ ಯೂಸ್ ಮಾಡ್ತಾರೋ ಹಾಗೆ. ನಾನು ಇಷ್ಟು ಹಾಕ್ತೀನಿ. ಚೆನ್ನಾಗಿ ಹುರಿಬೇಕು. ಫಸ್ಟು ಬೇಳೆ ಚೆನ್ನಾಗಿ ಹುರಿಬೇಕು, ಅಷ್ಟು ವಾಸನೆ ಎಲ್ಲ ಹೋಗಬೇಕು. ಬ್ರೌನ್ ಅಲ್ಲ, ಅದಿರೋದೇ ಬ್ರೌನ್. ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದಷ್ಟು ಸಾಂಬಾರು ಪುಡಿ ಚೆನ್ನಾಗಿರುತ್ತೆ. ಯಾಕಂದರೆ ಇವತ್ತು ಸಾಂಬಾರು ಪುಡಿ ಏನು ಸ್ಪೆಷಲ್ ಅಂದರೆ, ನಮ್ಮ ಯಜಮಾನ್ರು ಎಲ್ಲ ಒಣಗಾಕಿ ಪಾಪ ಎಷ್ಟು ಕಷ್ಟ ಬಿದ್ದು ತಂದು ಕೊಟ್ಟರು. ಪಾಪ ಹತ್ತೋದು ಇಳಿಯೋದು ಮಾಡಿ ಮೇಲೆ ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ, ಇದು ಸೆಕೆಂಡ್ ಫ್ಲೋರಲ್ಲಿ ಒಣಗಾಕಿ ತಂದರು. ಅದೇ ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ಸಾಂಬಾರು ಪುಡಿ. ಚೆನ್ನಾಗಿ ಹುರಿಬೇಕು. ಬಾಣಲಿ ನಾನು ಯೂಸ್ ಮಾಡಿಲ್ಲ, ಯಾಕೆಂದರೆ ಅದು ದೊಡ್ಡದ್ರೊಳಗೆ ಇದು ಮಾಡಬೇಕಲ್ವ, ಅದಕ್ಕೆ ನಾನು ದಬ್ರಿಗೆ ಈಚೆ ಎಲ್ಲ ಬರಲ್ಲ ಅಂತ ನಾನು ದಬ್ರಿಗೆ ಯೂಸ್ ಮಾಡಿದ್ದೀನಿ ಪಾತ್ರೆಯಲ್ಲಿ.
ನೋಡಿ, ಈ ಥರ ಬರಬೇಕು, ಈ ಥರ ಚೆನ್ನಾಗಿರುತ್ತೆ. ಅಂದರೆ ಸೀಸಬಾರ್ದು, ಸೀಸಿದ್ರೆ ಸಾಂಬಾರ್ ಪುಡಿ ಸ್ವಲ್ಪ ಇದಾಗ್ಬಿಡುತ್ತೆ, ಕಲರ್ ಬಂದ್ಬಿಡುತ್ತೆ. ಚೆನ್ನಾಗಿ ಹುರಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಈಚೆ ಒಂಚೂರು ಬರಬಾರ್ದು ಅಂತಲೇ ನಾನು ಪಾತ್ರೆ ಯೂಸ್ ಮಾಡಿದ್ದೀನಿ. ಹಾಕೋಬೇಕು. ಎಲ್ಲ ಬೇರೆ ಬೇರೆನೇ ಹುರ್ಕೊಳ್ಳಿ, ಯಾಕಂದರೆ ಒಂದು ಬೇಗ ಇದಾಗುತ್ತೆ, ಒಂದು ಬೇಗ. ಇದು ಕಡಲೆ ಕಾಳು ಬಂದ್ಬಿಟ್ಟು ಅದು ಸಿಪ್ಪೆ ಬರುತ್ತೆ, ಹುರಿತಾ ಇದ್ದಂಗೆ ಬರುತ್ತೆ. ನೋಡಿ, ಈ ಥರ ಹುರ್ಕೊಳ್ಳಿ ಕಡಲೆಕಾಳು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಉದ್ದಿನಬೇಳೆ ಬೇಗ ಆಗೋಗುತ್ತೆ, ಯಾಕಂದ್ರೆ ಅದು ಬೇಗ ಸೀಯೋ ಚಾನ್ಸಸ್ ಇರುತ್ತೆ. ಉದ್ದಿನಬೇಳೆ ಹುರಿಯುವಾಗ ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಳ್ಳಿ. ಕಡಲೆಬೇಳೆ ಕಡಲೆಬೇಳೆ ಸ್ವಲ್ಪ ಅದು ಚೆನ್ನಾಗಿ ಹುರ್ಕೊಳ್ಳಿ. ಘಮ ಘಮ ಅಂತ ಬರ್ತಾ ಇದೆ. ಈಗ ಸ್ವಲ್ಪ ಕೈನ ಆಡಿಸ್ತಾ ಇರಿ. ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿ ಏನಕ್ಕೆ ಅಂದರೆ ಸ್ವಲ್ಪ ಸಾರು ಮಾಡಿದಾಗ ಸ್ವಲ್ಪ ಗಟ್ಟಿ ಬರುತ್ತೆ, ಚೆನ್ನಾಗಿರುತ್ತೆ. ಜೀರಿಗೆಗೂ ಅಷ್ಟೆ, ಜೀರಿಗೆ ಹುರಿಯೋಗೂ ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಹುರಿಯಿರಿ.
ಮೆಣಸು ಚೆನ್ನಾಗಿ ಹುರ್ಕೊಳ್ಳಿ. ಹಾಂ, ಸ್ವಲ್ಪ ಫ್ಯಾನ್ ಕೆಳಗಡೆ ಹುರಿದಿರೋದೆಲ್ಲ ಫ್ಯಾನ್ ಕೆಳಗಡೆ ಇಟ್ಕೊಳ್ಳಿ, ಯಾಕಂದರೆ ಸ್ವಲ್ಪ ತಣ್ಣಗಾಗಬೇಕು ಮಿಕ್ಸಿಂಗ್ ಹಾಕೋಕ್ಕೆ. ಮೆಂತ್ಯನೂ ಸ್ವಲ್ಪ ಉರಿ ಕಡಿಮೆ ಮಾಡೇ ಹುರಿರಿ, ಅದು ಬೇಗ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಹೆಸರು ಕಾಳು ಇದು ಉರಿ ಸ್ವಲ್ಪ ದೊಡ್ಡದೇ ಮಾಡ್ಕೊಳ್ಳಿ. ಚೆನ್ನಾಗಿ ಇದು ಹುರಿಬೇಕು. ಸಾಂಬಾರ್ ಪುಡಿ ಮಾಡುವಾಗ ಸ್ವಲ್ಪ ಆಗದೆ ಇರೋರು ಮೂಗುಗೆ ಬಾಯಿಗೆ ಸ್ವಲ್ಪ ಬಟ್ಟೆ ಇದು ಮಾಡಿ ಕಟ್ಕೊಂಡೇ ಹುರಿರಿ. ಸಾಸಿವೆ, ಅರ್ಶಿನದ ಕೊಂಬು ಅದನ್ನು ಸಣ್ಣಗೆ ಕುಟ್ಕೊಂಡು ಇಟ್ಕೊಬೇಕು. ಇದು ಬೇಗ ತೆಗಿಬೇಕು, ಯಾಕಂದರೆ ಬೇಗ ಸೀದ್ಬಿಡುತ್ತೆ. ಕರ್ಬೇವಿನ ಸೊಪ್ಪು ಅಷ್ಟೆ, ಅದು ಬೇಗನೂ ಸೀಯುತ್ತೆ, ಅದು ಸಿಮ್ಮಲ್ಲೇ ಮಾಡಬೇಕು, ಹುರ್ಕೋಬೇಕು ಚೆನ್ನಾಗಿ. ಇಂಗು, ಹುರಿದಿರೋ ಇಂಗು, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಆರುತ್ತೆ ಅಂತ ನಾನು ಫ್ಯಾನ್ ಗಾಳಿಗೆ ತಂದಿಟ್ಟಿದ್ದೀನಿ. ಧನಿಯಾ ಇವಾಗ ಹುರಿತಾ ಇದ್ದೀನಿ.
ಇದು ಅಷ್ಟೇ, ಸೀಸ್ಬಾರ್ದು, ಚೆನ್ನಾಗಿರುತ್ತೆ ಧನಿಯಾ. ಯಾಕಂದರೆ ಇದೇ ಮೇನ್ ಇಂಗ್ರೀಡಿಯೆಂಟ್ಸ್. ಮೆಣಸಿಕಾಯಿ ಇದು ಅಷ್ಟೇ, ಸಿಮ್ಮಲ್ಲೇ ಹುರಿಯಿರಿ, ಚೆನ್ನಾಗಿರುತ್ತೆ. ಘಾಟಿರುತ್ತೆ, ಸ್ವಲ್ಪ ನೋಡಿಕೊಂಡು ಹುರಿಯಿರಿ. ಬ್ಯಾಡಗಿ ಮೆಣಸಿಕಾಯಿ ಇದು ಮಣ್ಕಟ್ಟಿದು, ಇದು ಅಷ್ಟೇ ಸಿಮ್ಮಲ್ಲೇ ಹುರಿಯಿರಿ, ಯಾಕಂದರೆ ತುಂಬ ಘಾಟ್ ಬರೋ ಚಾನ್ಸಸ್ ಇರುತ್ತೆ. ಮಾಸ್ಕ್ ಹಾಕೋಬಿಡಿ, ಇದನ್ನು ಹುರಿಯುವಾಗ ಮಾಸ್ಕ್ ಹಾಕ್ಕೊಂಡು ಹುರಿಯಿರಿ. ಇದು ಗುಂಟೂರು ಮೆಣಸಿಕಾಯಿ, ಇದು ಅಷ್ಟೇ ಸ್ವಲ್ಪ ಎಣ್ಣೆ ಬಿಡಿ, ಇದಕ್ಕೆ ಚೆನ್ನಾಗಿರುತ್ತೆ. ಎಣ್ಣೆ ಬಿಟ್ಟರೆ ಸ್ವಲ್ಪ ಘಾಟ್ ಕಡಿಮೆ ಆಗುತ್ತೆ, ಸ್ವಲ್ಪನೇ ಬಿಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೆಣಸಿಕಾಯಿ, ಧನಿಯಾ, ಕಾಳು ಎಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ. ಮಿಷಿನಿಂದ ತಂದಮೇಲೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಅದು ಕಲರ್ ಫುಲ್ಲು ಚೇಂಜ್ ಆಗುತ್ತೆ. ಆರಾಕಬೇಕು ಈ ಥರ ಸ್ವಲ್ಪ ಆರಾಕಿದ್ಮೇಲೆ ಆಮೇಲೆ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋಬೇಕು. ಇದು ಸಾಂಬಾರ್ ಪುಡಿ ನೋಡಿಬಿಟ್ಟು ನಂಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ರೋತ್ಸಾಹಿಸಿದರೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಜರಡೆ ಇಟ್ಕೊಳ್ಳಿ, ಇಲ್ಲಾಂದರೆ ಯಾಕಂದರೆ ಸ್ವಲ್ಪ ದಪ್ಪ ದಪ್ಪ ಬಂದಿರುತ್ತೆ. ತೋರಿಸ್ತೀನಿ ರೀ ಲಾಸ್ಟಲ್ಲಿ. ನೋಡಿ, ಇದೆಲ್ಲ ಜರಡೆ ಹಿಡಿದ್ರೆ ಇದಾಗಿರುತ್ತೆ. ಜರಡೆ ಎಲ್ಲ ಇದ್ಮೇಲೆ ಈ ಥರ ಚಿಕ್ಕ ಬಾಕ್ಸ್ಗೊಂದು ಯೂಸ್ ಮಾಡಿ, ಯಾಕಂದರೆ ಡೈಲಿ ಯೂಸ್ ಮಾಡೋಕ್ಕೆ. ನೀರು ಕೈಯಲ್ಲಿ ಮಾತ್ರ ಸ್ವಲ್ಪ ಮುಟ್ಟಬೇಡಿ, ಅದು ಬೂಸ್ಟ್ ಬರೋ ಚಾನ್ಸಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ.